ಮುಖ್ಯಮಂತ್ರಿ ಕುರ್ಚಿಗಾಗಿ ಒಂದ್ ಕಡೆ siddaramaiah, ಮತ್ತೊಂದ್ ಕಡೆಯಲ್ಲಿ dk shivakumar ಅವರ ನಡುವೆ ಜಟಾಪಟಿ ನಿರ್ಮಾಣವಾಗಿದ್ರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಸ್ಫೋಟವಾಗ್ತಾ ಇದೆ. ಸಿಎಂ ಡಿಸಿಎಂ ಪರ ನಾಯಕರು ಭರ್ಜರಿ ಬ್ಯಾಟ್ ಬೀಸ್ತಿದ್ದಾರೆ. ಸಿಎಂ ಆಗಿ siddaramaiah ಮುಂದುವರಿಲಿ ಅಂತ ಹೇಳಿ ರಾಜ್ಯದ ವಿವಿಧ ಕಡೆ siddaramaiah ನವರ ಅಭಿಮಾನಿಗಳು ಒತ್ತಾಯವನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಹೈಕಮಾಂಡ್ ತೀರ್ಮಾನಿಸಿದಂತೆ dk shivakumar ಅವರಿಗೆ ಸ್ಥಾನ ಬಿಟ್ಕೊಡ್ಲಿ ಅಂತ ಹೇಳಿ dk shivakumar ಅವರ ಅಭಿಮಾನಿಗಳು ಕೂಡ ಆಗ್ರಹಿಸುತ್ತಿದ್ದಾರೆ.
ಒಂದೆಡೆ ಡಿ ಕೆ she ಅಭಿಮಾನಿಗಳು D K she C M ಆಗಲಿ ಅಂತೇಳಿ ಪೂಜೆ ಪುರಸ್ಕಾರಗಳನ್ನ ಮಾಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿ ಎಂ siddaramaiah ನವರೇ ಸಿ ಎಂ ಆಗಿ ಮುಂದುವರಿಲಿ ಅಂತೇಳಿ ಅವರ ಬೆಂಬಲಿಗರು ಪೂಜೆಯನ್ನ ಮಾಡಿಸ್ತಿರುವಂಥದ್ದು. ಈ ಎರಡರ ಮಧ್ಯೆ ರಾಜ್ಯದ ಅಭಿವೃದ್ಧಿ ಏನೆನ್ನುವಂಥ ಪ್ರಶ್ನೆ ಸಹ ಮೂಡಿರುವಂಥದ್ದು. ಈ ಬಗ್ಗೆ ನನ್ನ ಜೊತೆಗೆ ಮಾತಾಡಲಿಕ್ಕೆ ಶಿವಮೊಗ್ಗ ನಗರದ ನಿವಾಸಿಗಳಿದ್ದಾರೆ, ಜನರಿದ್ದಾರೆ, ರಾಜಕೀಯ ಮುಖಂಡರುಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಈ ರಾಜಕೀಯ ಕಿತ್ತಾಟದ ನಡುವೆ ರಾಜ್ಯದ ರಾಜಕೀಯ ಏನು ಅಭಿವೃದ್ಧಿಯ ಬೆಳವಣಿಗೆಗಳು ಏನು ಅನ್ನುವಂಥ ಪ್ರಶ್ನೆಗಳು ಎದ್ದಿರುವಂಥದ್ದು, ಏನ್ ಹೇಳ್ತೀರಾ ಅಂತೇಳಿ?
ಈಗಿರೋ ಸರ್ಕಾರ ಸತ್ತೋಗಿದೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಇವರು ಬಂದು ಎರಡೂವರೆ ವರ್ಷದಲ್ಲಿ ಒಂದೂ ಅಭಿವೃದ್ಧಿ ಆಗಿರೋವಂಥದ್ದು ಏನೂ ಇಲ್ಲ. ಜನರಿಗೆ ಲೂಟಿ ಆಗಿರೋದು ಬಿಟ್ಟರೆ ಒಂದು ಮೋರಿ ಆಗಲಿ, ರೋಡ್ ಆಗಲಿ, ರಸ್ತೆ ಆಗಲಿ ಏನೋ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ಆಗಿರೋದಿಲ್ಲ. ಅವರು ಕೊಟ್ಟಿರೋವಂಥದ್ದು ಪುಕ್ಕಾಟೆ ಪುಕ್ಕಾಟೆ ಅಂತೇಳಿ ನಗರದ ಜನರ ದುಡ್ಡನ್ನೇ ತಗೊಂಡುಕೊಂಡೋಗಿ ಇವರು ಜನರಿಗೆ ಕೊಡ್ತೀಯಾರು ಬಿಟ್ಟರೆ ಈಗ ಎಲ್ಲರದ ದರಗಳು ರೈಸ್ ಆಗಿದೆ, ಜನಕ್ಕಿನ್ನೂ ಅರ್ಥ ಆಗ್ತಾ ಇಲ್ಲ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋದರೆ ಹತ್ತು ರೂಪಾಯಲ್ಲಿ ಆಗ್ತಿರೋ ಕೆಲಸ ಇವತ್ತು ಸಾವಿರ ರೂಪಾಯಿ ಬೇಕಾದ ಪರಿಸ್ಥಿತಿ ಆಗಿದೆ. ಯಾವುದೇ ಇಲಾಖೆಯಲ್ಲಿ ಹೋದರೆ ಲಂಚದ ಹಗರಣಗಳು ಜಾಸ್ತಿ ಆಗ್ತಾ ಇದೆ. ಈ ಮಿನಿಸ್ಟ್ರುಗಳದ್ದು ಇವ್ರು ಜಾಸ್ತಿ ಆಗಿದೆ. ಇವ್ರದ್ದು ಏನಾಗಿದೆ ಅಂದರೆ ಇವರು ನಾನು ಮುಖ್ಯಮಂತ್ರಿ, ತಾವು ಮುಖ್ಯಮಂತ್ರಿ ಅನ್ನೋದ್ರೊಳಗೇನೆ ಕಾಲಹರಣ ಮಾಡ್ತಾ ಇದ್ದಾರೆ ಬಿಟ್ಟರೆ ಇದರೊಳಗಡೆ ದೇಶದ ಅಭಿವೃದ್ಧಿ ಆಗಲಿ, ನಮ್ಮ ರಾಜ್ಯದ ಅಭಿವೃದ್ಧಿ ಆಗಲಿ ಯಾವುದು ಕಾಣ್ತಾ ಇಲ್ಲ. ದೇಶದ ಅಭಿವೃದ್ಧಿ ಏನಾದರೂ ಹೇಳಿದ್ರೆ ಇವರು ಕೇಂದ್ರದಲ್ಲಿ ಬಟ್ ಮಾಡಿ ತೋರ್ಸೋದು ಬಿಟ್ಟರೆ ಇವರು ರಾಜ್ಯದ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ಕೊಟ್ಟಿರೋ
ಅಂದ್ರೆ ಕುರ್ಚಿಯ ಕಿತ್ತಾಟದಲ್ಲಿ ರಾಜ್ಯದ ಅಭಿವೃದ್ಧಿ ಮರ್ತೋಗಿದ್ದಾರೆ ಅಂತೇಳಿ.
ಹಂಡ್ರೆಡ್ ಪರ್ಸೆಂಟ್ ಇವರು ದೇಶ ರಾಜ್ಯದ ಅಭಿವೃದ್ಧಿ ಮರ್ತೋಗಿರುವಂಥದ್ದು.
ಸರ್, ಯಾರು ಸಿ ಎಂ ಆಗ್ಬೇಕು ಅಂತ ಹೇಳ್ತೀರಿ ನೀವು?
ಇವತ್ತು ಮಾಸ್ ಬೇಸ್ ಪಾರ್ಟಿಯನ್ನು ತೆಗೆದು ಇವತ್ತು ಕಾರ್ಯಕರ್ತರು ಬೇಸ್ ಪಾರ್ಟಿ ಮಾಡಿದಂಥ dk shivakumar ಸಾಹೇಬರು ಎರಡೂವರೆ ವರ್ಷ ಇವ್ರು ಮಾಡ್ಯಾರೆ. ಇನ್ನು ಎರಡೂವರೆ ವರ್ಷ dk shivakumar ಸಾಹೇಬರಿಗೆ ಹೈಕಮಾಂಡ್ನವರು ಕೂಡಲೇ ಬಗೆಹರಿಸಿ siddaramaiah ಇನ್ನು ಎರಡೂವರೆ ವರ್ಷ ಮಾಡ್ಯಾರೆ. dk shivakumar ಸಾಹೇಬರು ಇನ್ನು ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮ ಕಾರ್ಯಕರ್ತರ ಒತ್ತಾಸೆ.
ಮತ್ತೊಂದು ಕಡೆ ಸರ್, ನೀವೇನು ಹೇಳ್ತೀರಿ ಅಂತ ಹೇಳಿ, ಯಾರು ಸಿ ಎಂ ಆಗ್ಬೇಕು? ಈ ರಾಜ್ಯದಲ್ಲಿ ಸಾಕಷ್ಟು
siddaramaiah ನವ್ರ ಬಗ್ಗೆ ಮಾತಾಡಬೇಕಾದ್ರೆ ಈಗ ಏನು ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೋ ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು. ನಡೆದಿಲ್ಲ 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 ಅಂತಿದ್ದಾರೆ. ಯಾವ ರೀತಿ ನಡೆದಿಲ್ಲ ಅನ್ನೋದಕ್ಕೆ ಇವತ್ತಿಗೂ ನಾನು for B P L card holder, ನನಗೆ ಎರಡು ಸಾವಿರ ರೂಪಾಯಿ ಅಮೌಂಟು ನಿನ್ನೆ ಬಂದಿದೆ ಗೃಹಲಕ್ಷ್ಮಿ. ಅಂದರೆ ಹಿಂದುಳಿದ ವರ್ಗದವರಿಗೆ, ಶೋಷಿತ ವರ್ಗದವರಿಗೆ ಅವ್ರ ಪರ ನಿತ್ಯ ಕೆಲಸ ಮಾಡ್ತಿರೋದು ಏಕೈಕ ಗಂಡು ಅಂದರೆ ಸಿದ್ದರಾಮಯ್ಯನವರು. ಇವತ್ತೇನು ಕೆಲಸ ಆಗಿಲ್ಲ, ಅಲ್ಲಾಗಿಲ್ಲ, ಇಲ್ಲಾಗಿಲ್ಲ ಅಂತ ಏನು ತೇಜೋವಧೆ ಮಾಡ್ತಾ ಇದ್ದಾರೆ. ಇವತ್ತು ಬಿ ಜೆ ಪಿ ಟೀಕೆ ಮಾಡಲಿ, ಟಿಪ್ಪಣಿ ಮಾಡಲಿ, ಆದರೆ ಒಬ್ಬರನ್ನ ತೇಜೋವಧೆ ಮಾಡಿ ಅಧಿಕಾರದಿಂದ ಕೆಳಗಿಳಿಸೋ ಪ್ರಯತ್ನ, ಇದನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳೋಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ, ನಾವಂತೂ ಅದು ಒಪ್ಪೋದಿಲ್ಲ.
ಸರ್, ಏನು ಏನು ಹೇಳ್ತೀರಿ ಅಂತೇಳಿ ನೀವು? ಅಂದರೆ ಒಂದೆಡೆ ರಾಜ್ಯದಲ್ಲಿ ಈಗ ಸ್ಥಳೀಯರು ಹೇಳ್ತಿರೋ ಪ್ರಕಾರ ಅಥವಾ ರಾಜ್ಯದ ಜನರು ಹೇಳ್ತಿರೋ ಪ್ರಕಾರ ಆ ಅಭಿವೃದ್ಧಿ ಮರೀಚಿಕೆ ಆಗಿದೆ ಅಂತೇಳಿ ಒಂದು ವಿಚಾರ ಆದರೆ, ಮತ್ತೊಂದು ಕಡೆ dk shivakumar ಅವರು ಸಾಕಷ್ಟು ಪಕ್ಷ ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ, ಅವ್ರಿಗೆ ಬಿಟ್ಕೊಡ್ಲಿ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಿ?
ಈಗ ಸ್ಥಳೀಯರು ಯಾರು ಹೇಳ್ತಾ ಇಲ್ಲ, ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಆಗಿಲ್ಲ, ಅದೇ ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ ಹೇಳ್ಬೋದು ಹೊರತು ಅವ್ರ ಅಧಿಕಾರ ಇದ್ದಾಗ ಏನು ಮಾಡಿದ್ರು? ಕೇಂದ್ರ ಸರ್ಕಾರದೊಳಗೆ ಅಧಿಕಾರ ಇದ್ದಾರೆ, ಏನು ಮಾಡಿದ್ದಾರೆ? ಮಾತೆತ್ತಿದ್ರೆ ರಾಮ, ಬಾವುಟ, ಕೇಸರಿ, ಶಾಲು, ಅದು ಬಿಟ್ಟರೆ ಈ ಅವ್ರು ಹದಿನೈದು ವರ್ಷದಿಂದ ಏನಾರ ಮಾಡಿರೋದು ಒಂದಾರೆ ತೋರಿಸ್ರಿ.
ಈಗ ಯಾರಾಗಬೇಕು ಅಂತೇಳಿ ಸರ್ ನಿಮ್ಮ ಅಭಿಪ್ರಾಯ?
ಐದು ವರ್ಷ ಅವಧಿ ಅಂದಮೇಲೆ ಸಿದ್ದರಾಮಯ್ಯವ್ರು ಒಂದ್ಸಲ ಮುಖ್ಯಮಂತ್ರಿ ಆದಮೇಲೆ ಐದು ವರ್ಷನೂ ಇರಲೇಬೇಕು.
ಜನಸಾಮಾನ್ಯರು ಓಡಾಡೋದೇ ಸ್ವಲ್ಪ ಬಹಳಷ್ಟು ಕಷ್ಟ ಆಗ್ತಾ ಇದೆ.
ಕುರ್ಚಿ ಕಿತ್ತಾಟ ಬಿಟ್ಟು ಅಭಿವೃದ್ಧಿ ಮಾಡಿ ಅಂತ.
ಅಭಿವೃದ್ಧಿ ಮಾಡಿ ಅಂತೇಳಿ. ಯಾಕಂದರೆ ಜನಸಾಮಾನ್ಯರಿಗೆ ನೀವೇನು ಆಶ್ವಾಸನೆ ಕೊಟ್ಟಿದ್ರಿ, ಆಶ್ವಾಸನೆ ಜೊತೆಗೆ ವಿಶೇಷವಾಗಿ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ.
ಇದಿಷ್ಟು ಏನು ಶಿವಮೊಗ್ಗ ಜನತೆ ರಾಜಕೀಯ ಮುಖಂಡರ ಮಾತಾಗಿರುವಂಥದ್ದು. ಒಂದು ಕಡೆ ಈ ಎರಡೂ ಜ ರಾಜಕೀಯ ಕಿತ್ತಾಟದ ನಡುವೆ ರಾಜ್ಯದ ಅಭಿವೃದ್ಧಿ ಮರೀಚಿಕೆ ಆಗ್ತಿದೆ. ಹಾಗಾಗಿ ನಿಮ್ಮ ರಾಜಕೀಯ ಕಿತ್ತಾಟವನ್ನ ಬಿಟ್ಟು ರಾಜ್ಯದ ಅಭಿವೃದ್ಧಿಗೆಡೆ ಗಮನ ಹರಿಸಿ ಅನ್ನುವಂಥದ್ದು ಜನರ ಆಗ್ರಹವಾಗಿದೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic kannada, ಶಿವಮೊಗ್ಗ.
ಮುಖ್ಯಮಂತ್ರಿ ಕುರ್ಚಿಗಾಗಿ ಒಂದ್ ಕಡೆ ಸಿದ್ದರಾಮಯ್ಯ, ಮತ್ತೊಂದ್ ಕಡೆಯಲ್ಲಿ dk shivakumar ಅವರ ನಡುವೆ ಜಟಾಪಟಿ ನಿರ್ಮಾಣವಾಗಿದ್ರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಸ್ಫೋಟವಾಗ್ತಾ ಇದೆ. ಸಿಎಂ ಡಿಸಿಎಂ ಪರ ನಾಯಕರು ಭರ್ಜರಿ ಬ್ಯಾಟ್ ಬೀಸ್ತಿದ್ದಾರೆ. ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿಯಲಿ ಅಂತ ಹೇಳಿ ರಾಜ್ಯದ ವಿವಿಧ ಕಡೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಒತ್ತಾಯವನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಹೈಕಮಾಂಡ್ ತೀರ್ಮಾನಿಸಿದಂತೆ dk shivakumar ಅವರಿಗೆ ಸ್ಥಾನ ಬಿಟ್ಕೊಡ್ಲಿ ಅಂತ ಹೇಳಿ dk shivakumar ಅವರ ಅಭಿಮಾನಿಗಳು ಕೂಡ ಆಗ್ರಹಿಸುತ್ತಿದ್ದಾರೆ.
ಒಂದೆಡೆ ಡಿ ಕೆ she ಅಭಿಮಾನಿಗಳು ಡಿ ಕೆ she C M ಆಗಲಿ ಅಂತೇಳಿ ಪೂಜೆ ಪುರಸ್ಕಾರಗಳನ್ನ ಮಾಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿ ಎಂ ಸಿದ್ದರಾಮಯ್ಯನವರೇ ಸಿ ಎಂ ಆಗಿ ಮುಂದುವರಿಲಿ ಅಂತೇಳಿ ಅವರ ಬೆಂಬಲಿಗರು ಪೂಜೆಯನ್ನ ಮಾಡಿಸ್ತಿರುವಂಥದ್ದು. ಈ ಎರಡರ ಮಧ್ಯೆ ರಾಜ್ಯದ ಅಭಿವೃದ್ಧಿ ಏನೆನ್ನುವಂಥ ಪ್ರಶ್ನೆ ಸಹ ಮೂಡಿರುವಂಥದ್ದು. ಈ ಬಗ್ಗೆ ನನ್ನ ಜೊತೆಗೆ ಮಾತಾಡಲಿಕ್ಕೆ ಶಿವಮೊಗ್ಗ ನಗರದ ನಿವಾಸಿಗಳಿದ್ದಾರೆ, ಜನರಿದ್ದಾರೆ, ರಾಜಕೀಯ ಮುಖಂಡರುಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಈ ರಾಜಕೀಯ ಕಿತ್ತಾಟದ ನಡುವೆ ರಾಜ್ಯದ ರಾಜಕೀಯ ಏನು ಅಭಿವೃದ್ಧಿಯ ಬೆಳವಣಿಗೆಗಳು ಏನು ಅನ್ನುವಂಥ ಪ್ರಶ್ನೆಗಳು ಎದ್ದಿರುವಂಥದ್ದು, ಏನ್ ಹೇಳ್ತೀರಾ ಅಂತೇಳಿ?
ಈಗಿರೋ ಸರ್ಕಾರ ಸತ್ತೋಗಿದೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಇವರು ಬಂದು ಎರಡೂವರೆ ವರ್ಷದಲ್ಲಿ ಒಂದೂ ಅಭಿವೃದ್ಧಿ ಆಗಿರೋವಂಥದ್ದು ಏನೂ ಇಲ್ಲ. ಜನರಿಗೆ ಲೂಟಿ ಆಗಿರೋದು ಬಿಟ್ಟರೆ ಒಂದು ಮೋರಿ ಆಗಲಿ, ರೋಡ್ ಆಗಲಿ, ರಸ್ತೆ ಆಗಲಿ ಏನೋ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ಆಗಿರೋದಿಲ್ಲ. ಅವರು ಕೊಟ್ಟಿರೋವಂಥದ್ದು ಪುಕ್ಕಾಟೆ ಪುಕ್ಕಾಟೆ ಅಂತೇಳಿ ನಗರದ ಜನರ ದುಡ್ಡನ್ನೇ ತಗೊಂಡುಕೊಂಡೋಗಿ ಇವರು ಜನರಿಗೆ ಕೊಡ್ತೀಯಾರು ಬಿಟ್ಟರೆ ಈಗ ಎಲ್ಲರದ ದರಗಳು ರೈಸ್ ಆಗಿದೆ, ಜನಕ್ಕಿನ್ನೂ ಅರ್ಥ ಆಗ್ತಾ ಇಲ್ಲ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋದರೆ ಹತ್ತು ರೂಪಾಯಲ್ಲಿ ಆಗ್ತಿರೋ ಕೆಲಸ ಇವತ್ತು ಸಾವಿರ ರೂಪಾಯಿ ಬೇಕಾದ ಪರಿಸ್ಥಿತಿ ಆಗಿದೆ. ಯಾವುದೇ ಇಲಾಖೆಯಲ್ಲಿ ಹೋದರೆ ಲಂಚದ ಹಗರಣಗಳು ಜಾಸ್ತಿ ಆಗ್ತಾ ಇದೆ. ಈ ಮಿನಿಸ್ಟ್ರುಗಳದ್ದು ಇವ್ರು ಜಾಸ್ತಿ ಆಗಿದೆ. ಇವ್ರದ್ದು ಏನಾಗಿದೆ ಅಂದರೆ ಇವರು ನಾನು ಮುಖ್ಯಮಂತ್ರಿ, ತಾವು ಮುಖ್ಯಮಂತ್ರಿ ಅನ್ನೋದ್ರೊಳಗೇನೆ ಕಾಲಹರಣ ಮಾಡ್ತಾ ಇದ್ದಾರೆ ಬಿಟ್ಟರೆ ಇದರೊಳಗಡೆ ದೇಶದ ಅಭಿವೃದ್ಧಿ ಆಗಲಿ, ನಮ್ಮ ರಾಜ್ಯದ ಅಭಿವೃದ್ಧಿ ಆಗಲಿ ಯಾವುದು ಕಾಣ್ತಾ ಇಲ್ಲ. ದೇಶದ ಅಭಿವೃದ್ಧಿ ಏನಾದರೂ ಹೇಳಿದ್ರೆ ಇವರು ಕೇಂದ್ರದಲ್ಲಿ ಬಟ್ ಮಾಡಿ ತೋರ್ಸೋದು ಬಿಟ್ಟರೆ ಇವರು ರಾಜ್ಯದ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ಕೊಟ್ಟಿರೋ
ಅಂದ್ರೆ ಕುರ್ಚಿಯ ಕಿತ್ತಾಟದಲ್ಲಿ ರಾಜ್ಯದ ಅಭಿವೃದ್ಧಿ ಮರ್ತೋಗಿದ್ದಾರೆ ಅಂತೇಳಿ
ಹಂಡ್ರೆಡ್ ಪರ್ಸೆಂಟ್ ಇವರು ದೇಶ ರಾಜ್ಯದ ಅಭಿವೃದ್ಧಿ ಮರ್ತೋಗಿರೋವಂಥದ್ದು.
ಸರ್, ಯಾರು ಸಿ ಎಂ ಆಗ್ಬೇಕು ಅಂತ ಹೇಳ್ತೀರಿ ನೀವು?
ಇವತ್ತು ಮಾಸ್ ಬೇಸ್ ಪಾರ್ಟಿಯನ್ನು ತೆಗೆದು ಇವತ್ತು ಕಾರ್ಯಕರ್ತರು ಬೇಸ್ ಪಾರ್ಟಿ ಮಾಡಿದಂಥ dk shivakumar ಸಾಹೇಬರು ಎರಡೂವರೆ ವರ್ಷ ಇವ್ರು ಮಾಡ್ಯಾರೆ. ಇನ್ನು ಎರಡೂವರೆ ವರ್ಷ dk shivakumar ಸಾಹೇಬರಿಗೆ ಹೈಕಮಾಂಡ್ನವರು ಕೂಡಲೇ ಬಗೆಹರಿಸಿ siddaramaiah ಇನ್ನು ಎರಡೂವರೆ ವರ್ಷ ಮಾಡ್ಯಾರೆ. dk shivakumar ಸಾಹೇಬರು ಇನ್ನು ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮ ಕಾರ್ಯಕರ್ತರ ಒತ್ತಾಸೆ.
ಮತ್ತೊಂದ್ ಕಡೆ ಸರ್ ನೀವೇನು ಹೇಳ್ತೀರಿ ಅಂತ ಹೇಳಿ, ಯಾರು ಸಿ ಎಂ ಆಗ್ಬೇಕು? ಈ
ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಬೇಕಾದ್ರೆ ಈಗ ಏನು ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೋ ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು. ನಡೆದಿಲ್ಲ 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 ಅಂತಿದ್ದಾರೆ. ಯಾವ ರೀತಿ ನಡೆದಿಲ್ಲ ಅನ್ನೋದಕ್ಕೆ ಇವತ್ತಿಗೂ ನಾನು for B P L card holder, ನನಗೆ ಎರಡು ಸಾವಿರ ರೂಪಾಯಿ ಅಮೌಂಟು ನಿನ್ನೆ ಬಂದಿದೆ ಗೃಹಲಕ್ಷ್ಮಿ. ಅಂದರೆ ಹಿಂದುಳಿದ ವರ್ಗದವರಿಗೆ, ಶೋಷಿತ ವರ್ಗದವರಿಗೆ ಅವ್ರ ಪರಾನಿತ್ಯ ಕೆಲಸ ಮಾಡ್ತಿರೋದು ಏಕೈಕ ಗಂಡು ಅಂದರೆ ಸಿದ್ದರಾಮಯ್ಯನವರು. ಇವತ್ತೇನು ಕೆಲಸ ಆಗಿಲ್ಲ, ಅಲ್ಲಾಗಿಲ್ಲ, ಇಲ್ಲಾಗಿಲ್ಲ ಅಂತ ಏನು ತೇಜೋವಧೆ ಮಾಡ್ತಾ ಇದ್ದಾರೆ. ಇವತ್ತು ಬಿ ಜೆ ಪಿ ಟೀಕೆ ಮಾಡಲಿ, ಟಿಪ್ಪಣಿ ಮಾಡಲಿ, ಆದರೆ ಒಬ್ಬರನ್ನ ತೇಜೋವಧೆ ಮಾಡಿ ಅಧಿಕಾರದಿಂದ ಕೆಳಗಿಳಿಸೋ ಪ್ರಯತ್ನ, ಇದನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳೋಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ, ನಾವಂತೂ ಅದು ಒಪ್ಪೋದಿಲ್ಲ.
ಸರ್ ಏನು ಏನು ಹೇಳ್ತೀರಿ ಅಂತೇಳಿ ನೀವು? ಅಂದ್ರೆ ಒಂದೆಡೆ ರಾಜ್ಯದಲ್ಲಿ ಈಗ ಸ್ಥಳೀಯರು ಹೇಳ್ತಿರೋ ಪ್ರಕಾರ ಅಥವಾ ರಾಜ್ಯದ ಜನರು ಹೇಳ್ತಿರೋ ಪ್ರಕಾರ ಆ ಅಭಿವೃದ್ಧಿ ಮರೀಚಿಕೆ ಆಗಿದೆ ಅಂತೇಳಿ ಒಂದು ವಿಚಾರ ಆದ್ರೆ, ಮತ್ತೊಂದು ಕಡೆ dk shivakumar ಅವರು ಸಾಕಷ್ಟು ಪಕ್ಷ ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ, ಅವ್ರಿಗೆ ಬಿಟ್ಕೊಡ್ಲಿ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಿ?
ಈಗ ಸ್ಥಳೀಯರು ಯಾರೂ ಹೇಳ್ತಾ ಇಲ್ಲ, ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಆಗಿಲ್ಲ, ಅದೇ ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ ಹೇಳ್ಬೋದು ಹೊರತು ಅವ್ರ ಅಧಿಕಾರ ಇದ್ದಾಗ ಏನು ಮಾಡಿದ್ರು? ಕೇಂದ್ರ ಸರ್ಕಾರದೊಳಗೆ ಅಧಿಕಾರ ಇದ್ದಾರೆ, ಏನು ಮಾಡಿದ್ದಾರೆ? ಮಾತೆತ್ತಿದ್ರೆ ರಾಮ, ಬಾವುಟ, ಕೇಸರಿ, ಶಾಲು, ಅದು ಬಿಟ್ಟರೆ ಈ ಅವ್ರು ಹದಿನೈದು ವರ್ಷದಿಂದ ಏನಾರ ಮಾಡಿರೋದು ಒಂದಾರೆ ತೋರಿಸ್ರಿ.
ಈಗ ಯಾರಾಗ್ಬೇಕು ಅಂತೇಳಿ ಸರ್ ನಿಮ್ಮ ಅಭಿಪ್ರಾಯ?